ಸೇಡಂ ಸರ್ಕಾರಿ ಆಸ್ಪತ್ರೆಯ ತುರ್ತು ನಿಗಾ ಘಟಕಕ್ಕೆ ವೈದ್ಯರನ್ನ ನೇಮಿಸಿ ಡಾಕ್ಟರ್ ರಾಮಚಂದ್ರ ಗುತ್ತೇದಾರ್. ಸೇಡಂ ತಾಲೂಕಿನ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ತುರ್ತು ನಿಗಾ ಘಟಕ ಇದ್ದರೂ ವೈದ್ಯರ ಕೊರತೆ ಎದ್ದು ಕಾಣ್ತಾ ಇದೆ. ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಕಲಬುರಗಿ ಇವರಿಗೆ ತಾಲೂಕು ಆರೋಗ್ಯ ಅಧಿಕಾರಿಗಳು ಸೇಡಂ ಇವರ ಮೂಲಕ ಡಾಕ್ಟರ್ ರಾಮಚಂದ್ರ ಗುತ್ತೇದಾರ್ ಕರವೇ ತಾಲೂಕು ಅಧ್ಯಕ್ಷರು ಸೇಡಂ ಇವರು ಮನವಿಯನ್ನು ಸಲ್ಲಿಸಿ ಮಾತನಾಡಿದರು. ತಾಲೂಕು ಆಸ್ಪತ್ರೆಯಲ್ಲಿ ತುರ್ತು ನಿಗಾ ಘಟಕ ಇದ್ದರೂ ಕೂಡ ಅತಿ ಶೀಘ್ರದಲ್ಲಿ ವೈದ್ಯರನ್ನು ನೇಮಕ ಮಾಡಬೇಕು. ಹಾವು ಕಚ್ಚಿದ್ರು, ಆಕ್ಸಿಡೆಂಟ್ ಆದರೂ ವಿಷ ಕುಡಿದ ರೋಗಿಗಳಿಗೆ ಕಲಬುರಗಿ ಆಸ್ಪತ್ರೆಗೆ ಕಳಿಸಲಾಗ್ತಾ ಇದೆ. ತಾಲೂಕು ಆಸ್ಪತ್ರೆಗೆ ತುರ್ತು ನಿಗಾ ಘಟಕ ಇದ್ರೂ ಕೂಡ ಇಲ್ಲದಂತಾಗಿದೆ. ವೈದ್ಯರ ಮತ್ತು ಸಿಬ್ಬಂದಿಗಳು ಸರಿಯಾಗಿ ಕರ್ತವ್ಯ ನಿರ್ವಹಿಸಬೇಕು. ಅಂಧರಿಗೆ ಮತ್ತು ಅಂಗವಿಕಲರಿಗೆ ದೃಢೀಕರಣ ಪ್ರಮಾಣ ಪತ್ರ ನೀಡುವುದನ್ನು ನಿಲ್ಲಿಸಲಾಗಿದೆ. ರಾತ್ರಿ ವೇಳೆಯಲ್ಲಿ ರೋಗಿಗಳು ಸೇಡಂ ಆಸ್ಪತ್ರೆಗೆ ಹೋದರೂ ವೈದ್ಯರು ಅಲ್ಲಿರೋದಿಲ್ಲ. ವೈದ್ಯರು ಪ್ರಥಮ ಚಿಕಿತ್ಸೆ ಸಹ ಮಾಡದೆ ಎಷ್ಟೋ ರೋಗಿಗಳಿಗೆ ಕಲಬುರಗಿ ಆಸ್ಪತ್ರೆಗೆ ರವಾನಿಸ್ತಾ ಇದ್ದು ಅಂತಹ ಅನೇಕ ಉದಾಹರಣೆಗಳಿವೆ. ಅತಿ ಶೀಘ್ರದಲ್ಲಿ ತುರ್ತು ನಿಗಾ ಘಟಕಕ್ಕೆ ವೈದ್ಯರನ್ನು ನೇಮಿಸಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹಿಸಿದರು. ಸದ್ಯ ಮುಂಬರುವ ಕ್ಯಾಂಪ್ನಲ್ಲಿ ಅಂಗವಿಕಲರಿಗೆ ದೃಢೀಕರಣ ಪ್ರಮಾಣ ಪತ್ರ ನೀಡಬೇಕು. ಎಷ್ಟೋ ವ್ಯಕ್ತಿಗಳು, ಕೂಲಿ ಕಾರ್ಮಿಕರು, ಬಡವರು, ನಿರ್ಗತಿಕರು, ಕಣ್ಣು ಕಳೆದುಕೊಂಡವರು, ಕೈಕಾಲು ಕಳೆದುಕೊಂಡವರು ಸರ್ಕಾರದ ಪಿಂಚಣಿಯನ್ನು ಪಡೆಯಲು ದೃಢೀಕರಣ ಪತ್ರ ಅವಶ್ಯಕ ಇದೆ. ಅದಕ್ಕಾಗಿ ಅವರು ಆಸ್ಪತ್ರೆಗೆ ಅಲೆದು ಅಲೆದು ಹೋಗ್ತಿದ್ದಾರೆ. ಅವರ ಕಷ್ಟ ಕೇಳುವವರು ಯಾರೂ ಇಲ್ಲದಂತಾಗಿದೆ. ತಾವು ಹಿರಿಯ ಅಧಿಕಾರಿಗಳು ದೃಢೀಕರಣ ಪತ್ರವನ್ನು ನೀಡಲು ಆದೇಶ ನೀಡಬೇಕು ಅಂತ ಹೇಳಿದರು. ಒಂದು ವೇಳೆ ನಮ್ಮ ಈ ಮೇಲ್ಕಂಡ ಬೇಡಿಕೆಗಳನ್ನು 8 ದಿನಗಳ ಒಳಗಾಗಿ ಈಡೇರಿಸದೇ ಇದ್ರೆ ಮುಂದಿನ ದಿನದಲ್ಲಿ ಸಾರ್ವಜನಿಕ ಆಸ್ಪತ್ರೆ ಸೇಡಂ ಎದುರುಗಡೆ ಉಪವಾಸ ಸತ್ಯಾಗ್ರಹ ಮಾಡಬೇಕಾಗುತ್ತದೆ ಅಂತ ಎಚ್ಚರಿಸಿದರು. ಸಂದರ್ಭದಲ್ಲಿ ಮಹೇಶ್ ಪಾಟೀಲ್, ಚಂದ್ರಶೇಖರ್ ಪೂಜಾರಿ, ದೇವಕುಮಾರ್ ನಾಟಿಕರ್, ಗುಂಡಪ್ಪ ಪೂಜಾರಿ, ಮಲ್ಲಿಕಾರ್ಜುನ ಬೆನಕನಹಳ್ಳಿ, ಚಂದ್ರಶೇಖರ ಮಡಿವಾಳ್, ಪ್ರವೀಣ್ ಕೋಡ್ಲ, ಸಿದ್ದಲಿಂಗಪ್ಪ ಮದನ, ಅನಿಲ ನೀಲಿ, ರವಿ ವೆಂಕಟೇಶ್, ಕಿರಣಕುಮಾರ್ ಪಾಟೀಲ್, ಲಕ್ಷ್ಮಣ್ ಮಡಿವಾಳ್, ಮಹೇಶ್ ರೆಡ್ಡಿ, ಜಾಕನಪಲ್ಲಿ ಹನುಮಂತು, ಪವನ್ ಕುಲಕರ್ಣಿ, ಕೃಷ್ಣಪ್ಪ ಮುನ್ನೂರು ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶರಣಯ್ಯ ಮಠಪತಿ, ಸೇಡಂ.
ಮಾನ್ಯ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಕಲಬುರಗಿ, ಮಾನ್ಯ ತಾಲೂಕು ಆರೋಗ್ಯ ಅಧಿಕಾರಿಗಳು ಸೇಡಂರವರ ಮುಖಾಂತರ, ಮಾನ್ಯರೇ, ಸೇಡಂ ತಾಲೂಕಿನಲ್ಲಿ ತುರ್ತು ನಿಗಾ ಘಟಕವಿದ್ದು ವೈದ್ಯರಿಲ್ಲ. ಅತಿ ಶೀಘ್ರದಲ್ಲಿ ಆ ತುರ್ತು ನಿಗಾ ಘಟಕಕ್ಕೆ ವೈದ್ಯರನ್ನ ನೇಮಿಸಬೇಕು ಮತ್ತು ಆಸ್ಪತ್ರೆಯ ಸಿಬ್ಬಂದಿ ಮತ್ತು ವೈದ್ಯರು ಸರಿಯಾದ ರೀತಿ ರೋಗಿಗಳಿಗೆ ಕರ್ತವ್ಯ ನಿರ್ವಹಿಸ್ತಿಲ್ಲ.
ಹೋರ ಆ ಕಡೆ. ಆ ಕಡೆ ನಿಂದ್ರು.
ಸರಿಯಾದ ರೀತಿ ಕರ್ತವ್ಯ ನಿರ್ವಹಿಸಬೇಕು. ಅದೇ ರೀತಿ ಅಂಗವಿಕಲ ಕುರುಡರಿಗೆ ದೃಢೀಕರಣ ಪ್ರಮಾಣ ಪತ್ರವನ್ನ ನೀಡಬೇಕು. ಮಾನ್ಯರೇ, ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಸುಮಾರು ವರ್ಷಗಳಿಂದ ಸೇಡಂ ತಾಲೂಕು ಆಸ್ಪತ್ರೆಯಲ್ಲಿ ತುರ್ತು ನಿಗಾ ಘಟಕವಿದ್ದು ವೈದ್ಯರಿಲ್ಲದ ಕಾರಣ ಸಣ್ಣ ಪುಟ್ಟ ಅಪಘಾತಗಳ ಆದಾಗ ಮತ್ತು ಬಾಣಂತಿಯರಿಗೆ ಹಾವು ಕಚ್ಚಿದಾಗ, ಇನ್ನು ಅನೇಕ ಸಮಸ್ಯೆಗಳಿದ್ದಾಗ ನೇರವಾಗಿ ಸೇಡಮಿನ ಆಸ್ಪತ್ರೆಯ ಸಿಬ್ಬಂದಿ ವರ್ಗ ಕಲಬುರಗಿಗೆ ರವಾನೆ ಮಾಡ್ತಾರೆ. ಅದನ್ನ ತಡೆಗಟ್ಟುವಗೋಸ್ಕರ ತುರ್ತು ನಿಗಾ ಘಟಕ ನಮ್ಮ ಆಸ್ಪತ್ರೆಯಲ್ಲಿ ಇದೆ. ಆದ್ರೆ ಆ ತುರ್ತು ನಿಗಾ ಘಟಕಕ್ಕೆ ವೈದ್ಯರಿಲ್ಲ. ಅತಿ ಶೀಘ್ರದಲ್ಲಿ ತುರ್ತು ನಿಗಾ ಘಟಕಕ್ಕೆ ವೈದ್ಯರನ್ನ ನೇಮಕ ಮಾಡಬೇಕು. ಅದೇ ರೀತಿ ಆತ್ಮೀಯರಾಗಿರ್ತಕ್ಕಂಥ ಎಲ್ಲ ವೈದ್ಯರಿಗೆ ಮತ್ತು ತಾಯಿ ಮತ್ತು ಅಕ್ಕನ ಸ್ಥಾನದಲ್ಲಿರ್ತಕ್ಕಂಥ ನರ್ಸುಗಳಿಗೆ ನಾನು ವಿನಂತಿ ಮಾಡ್ಕೊಳ್ತೇನೆ. ಯಾಕಂದ್ರೆ ನಿಮ್ಮ ಅಕ್ಕ, ತಮ್ಮ, ತಾಯಿ, ತಂಗಿ, ಅಣ್ಣ, ತಮ್ಮ ಅಂತ ತಿಳ್ಕೊಂಡು ಬರ್ತಕ್ಕಂಥ ವೈದ್ಯರಿಗೆ ನೀವು ಕರ್ತವ್ಯ ನಿರ್ವಹಿಸಬೇಕು. ನಿಮ್ ಕೈ ಮುಗಿದು ಕೇಳ್ಕೊತೀನಿ. ಯಾಕಂದ್ರೆ ಏಕವಚನದಲ್ಲಿ ಮಾತಾಡಿ ನನ್ನ ಬಳಿ ವಿಡಿಯೋಗಳಿದಾವೆ. ತಮ್ಮ ಮರ್ಯಾದೆಯನ್ನ ಮಣ್ಣು ಪಾಲ್ ಮಾಡಬಾರ್ದು ಅಂತೇಳಿ ನಾನು ಮುಚ್ಚಿಟ್ಟುಕೊಂಡು ತಮ್ಗೆ ಎಷ್ಟು ಸರಿ ಫೋನ್ ಮಾಡಿ ಹೇಳಿದೆ. ನೀವು ಹೀಗೆ ಮಾಡಿದ್ರೆ ನಾವು ನಾಳೆ ಬರುವ 8 ದಿವಸದೊಳಗಾಗಿ ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಆ ವಿಡಿಯೋಗಳನ್ನ ರಿಲೀಸ್ ಮಾಡಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಎದುರುಗಡೆ ಉಪವಾಸ ಸತ್ಯಾಗ್ರಹ ಕೂಡುವುದರ ಮುಖಾಂತರ ಪ್ರತಿಭಟನೆಯನ್ನ ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ತೀವಿ ಅಂತಕ್ಕಂಥ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ವೈದ್ಯರಂದ್ರೆ ನೀವು ತಾವು ದೇವರುಗಳು, ತಾವೇ ದೆವ್ವಾಗಿ ಕಾಡಿದ್ರೆ ನಾವು ಯಾರ ಹತ್ರ ಹೋಗ್ಬೇಕು? ದೇವರಾಗಿ ನಮ್ಗೆ ಆಶೀರ್ವಾದ ಮಾಡಿ ನಮ್ಮ ತಾಯಂದ್ರಿಗೆ, ನಮ್ಮ ಅಕ್ಕಂದ್ರಿಗೆ, ಅಣ್ಣ ತಮ್ಮಂದ್ರಿಗೆ ಯಾರು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಬರ್ತಾರಂದ್ರೆ ನಿರ್ಗತಿಕರು, ತಮ್ಗೆಲ್ಲ ಗೊತ್ತಿದೆ. ಯಾರು ಶ್ರೀಮಂತರು, ಕಾರು, ಬಂಗ್ಲೆ ಇದ್ದವರೆಲ್ಲ ಖಾಸಗಿ ಆಸ್ಪತ್ರೆಯಲ್ಲಿ ತೋರಿಸ್ಕೋತಾರೆ. ನಮ್ಮಂತ ಬಡವರು, ನಿರ್ಗತಿಕರು ಈ ಸರ್ಕಾರಿ ಆಸ್ಪತ್ರೆಗೆ ಬರ್ತೇವೆ. ನಮ್ಮಂತರಿಗೆ ಈ ರೀತಿ ಆ ಬಾಣಂತಿಯರಿಗೆ ಆಗ್ಲಿ ಮತ್ತೊಬ್ಬರಿಗಾಗ್ಲಿ ಈ ರೀತಿ ತೊಂದರೆ ಕೊಡುವುದರಿಂದ ತುಂಬಾ ಇದನ್ನು ಖಂಡಿಸ್ತೀನಿ. ಮುಂದಿನ ದಿನಗಳ 8 ದಿವಸ ನಾವು ಕಾಲಾವಕಾಶ ಕೊಟ್ಟಿದ್ದೀವಿ. 8 ದಿವಸಕ್ಕೆ ನಮ್ಗೆ ಮತ್ತೆ ಇಲ್ಲಿಗೆ ಬರೋ ಹಾಗೆ ಮಾಡ್ಬೇಡ್ರಿ, ಮತ್ತೆ ಕಲಬುರಗಿಗೆ ಹೋಗುವ ಹಾಗೆ ಸಹ ತಾವು ಮಾಡಬಾರ್ದು. ಮತ್ತೆ ಇಲ್ಲಿನ ವೈದ್ಯಾಧಿಕಾರಿಗಳು ನಿರ್ಲಕ್ಷ್ಯ ಧೋರಣೆ ತೋರ್ತಾರೆ. ಮೀಟಿಂಗ್ ಇರ್ಲಿ, ತಾವು ಹೇಳಿದ್ರೆ ಮೀಟಿಂಗ್ ಇರ್ತದೆ, ಸಭೆ ಇರ್ತದೆ ಅಂತ ಹೇಳಿ ದಿನನಿತ್ಯ 24 ತಾಸು ಸಭೆ ಮಾಡ್ಕೊತ ಕುಂತ್ರೆ ಇಲ್ಲಿ ವೈದ್ಯರೆಲ್ಲ ಹೇಗಾಗ್ತಾರೆ ನಮ್ಗೆಲ್ಲ ಗೊತ್ತಿದೆ. ಒಬ್ಬ ಕುಟುಂಬಸ್ಥ ಕೆಟ್ಟರೆ ಇಡೀ ಕುಟುಂಬನೇ ಕೆಡುತ್ತದೆ. ಒಬ್ಬ ಶಿಕ್ಷಕ ಕೆಟ್ಟರೆ ಅದು ಶಾಲೆನೇ ಕೆಡ್ತದೆ. ಒಬ್ಬ ವೈದ್ಯ ಅಧಿಕಾರಿ ಕೆಟ್ಟಂದ್ರೆ ಇಡೀ ಆಸ್ಪತ್ರೆನೇ ಕೆಡ್ತದೆ ಅಂತಕ್ಕಂಥದ್ದು ಉದಾಹರಣೆ ನಿಮ್ಗೆಲ್ಲ ಗೊತ್ತಿದೆ. ಇಲ್ಲಿ ಯಾಕಂದ್ರೆ ವೈದ್ಯರು ಬಹಳ ಪ್ರಮುಖವಾಗಿರ್ತಕ್ಕಂಥ ಸ್ಥಾನದಲ್ಲಿ ಇರ್ತಕ್ಕಂಥವ್ರು. ಆತ್ಮೀಯರೇ, ಈಗಾಗಲೇ ತಮ್ಗೆಲ್ಲ.